ನಮಸ್ತೆ ಫ್ರೆಂಡ್ಸ್, V Fashion ಚಾನಲ್ಗೆ ಸ್ವಾಗತ. ನಾನು ವಿಜಯಲಕ್ಷ್ಮಿ. ಸೊ ಇವತ್ತಿನ ಟಾಪಿಕ್ ಬಂದು ಬ್ಲೌಸಲ್ಲಿ ಡಿಸೈನು ಈಸಿಯಾಗಿ ಒಂದು ಲೇಟೆಸ್ಟಾಗಿ ಹೊಸ ಡಿಸೈನ್ನ ತೋರಿಸ್ತಾ ಇದ್ದೀನಿ. ತುಂಬ ಚೆನ್ನಾಗಿರುತ್ತೆ, ತುಂಬ ಸಿಂಪಲ್, ತುಂಬ ಬೇಗ ಮಾಡ್ಬೋದು. ಸೊ ಬನ್ನಿ ಟಾಪಿಕ್ ಶುರು ಮಾಡೋಣ. ಶುರು ಮಾಡೋಕೆ ಮುಂಚೆ ಇನ್ನೂ ಹೊಸದಾಗಿ ಯಾರು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿದಿರೋ ನೋಡ್ತಾ ಇದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ಸೊ ಬನ್ನಿ ಶುರು ಮಾಡೋಣ ಟಾಪಿಕ್ನ. ಸೊ ನೋಡಿ, ಇದು ಬಂದು ಲೈನಿಂಗು, ಇದು ಬಂದು ಮೇನ್ ಫ್ಯಾಬ್ರಿಕ್ಕು. ನಾನು ಆಲ್ರೆಡಿ ಬ್ಯಾಕ್ ಪಾರ್ಟ್ನ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಸೊ ಫಸ್ಟು ನಾವು ಲೈನಿಂಗ್ ಮೇಲೆ ಮಾರ್ಕ್ ಹಾಕೊಳ್ಳೋಣ. ಸೊ ನೋಡಿ, ನಾನು ಇದಕ್ಕೆ ಶೋಲ್ಡರ್ ಬಂದು ಐದೂವರೆ ಇಟ್ಟಿದ್ದೀನಿ. ಸೊ ಆರ್ಮೋಲು ಅಷ್ಟೇ ನಾನು ಐದೂವರೆ ಇಟ್ಕೊಂಡಿದ್ದೀನಿ. ಸೊ ಈ ಲೆವೆಲಲ್ಲಿ ನಾನು ಬ್ಲೌಸ್ನ ಕಟ್ಟಿಂಗ್ ಮಾಡಿ ಇಟ್ಕೊಂಡಿದ್ದೀನಿ. ಸೊ ಫಸ್ಟಿಗೆ ನಾವು ನೆಕ್ಕಗ್ಲ ಮಾರ್ಕ್ ಹಾಕೋಣ. ಎರಡೂವರೆ ಇಂಚಿಗೆ ನಾನು ನೆಕ್ಕಗ್ಲ ಮಾರ್ಕ್ ಹಾಕ್ತಾ ಇದ್ದೀನಿ. ಸೊ ಇವ್ರದ್ದು ಡೀಪ್ ಬಂದು ರೆಡಿ ಒಂಬತ್ತು ಇಂಚು. ಸೊ ಅದಕ್ಕೆ ಅರ್ಧ ಇಂಚು ಸೇರಿಸಿ ಒಂಬತ್ತುವರೆ ಇಂಚಿಗೆ ನಾನು ಮಾರ್ಕ್ ಹಾಕೊಳ್ತಾ ಇದ್ದೀನಿ. ಸೊ ನೀವು ನಿಮ್ಮ ಡೀಪ್ನ ನಿಮ್ಮ ಡೀಪ್ ಅಕಾರ್ಡಿಂಗ್ ನೀವು ಹಾಕೊಳ್ಳಿ. ಸೊ ಇಲ್ಲಿಂದ ನೋಡಿ ನಾನು ಮೂರು ಇಂಚಿಗೆ ಮಾರ್ಕ್ ಹಾಕ್ತಾ ಇದ್ದೀನಿ. ಸೊ ಈ ಡಿಸೈನ್ ಬಂದು ಬಾಕ್ಸ್ಗಿನ್ನ ಆಚೆ ಹೋಗುತ್ತೆ. ಸೊ ಡಿಸೈನ್ ಅಂದರೆ ನೋಡಿ, ನಾನು ಇವಾಗ ಏನು ಬಾಕ್ಸ್ ಹಾಕ್ತಾ ಇದ್ದೀನಿ ಒಂದು. ಸೊ ಇಲ್ಲಿ ಮೂರು ಇಂಚ್ ತೊಗೊಂಡಿದ್ದೀನಿ, ಎರಡೂವರೆ ಇಂಚ್ ತೊಗೊಂಡಿದ್ದೀನಿ. ಡಿಸೈನ್ ಬಂದು ಬಾಕ್ಸಿಂದ ಹೊರಗಡೆ ಹೋಗುತ್ತೆ. ಸೊ ನೀವು ಇಲ್ಲಿ ಮೂರು ಇಂಚ್ ಇಟ್ಕೊಂಡು ಒಂದು ಹಾಫ್ ಇಂಚಿಂದ ಒನ್ ಇಂಚ್ವರೆಗೂ ಹೊರಗಡೆ ಹೋಗ್ಬೋದು ಡಿಸೈನು. ಸೊ ಡಿಸೈನ್ ಬಂದು ತೋರಿಸ್ತೀನಿ ನೋಡಿ. ಫಸ್ಟು ಇಲ್ಲಿ ಎರಡೂವರೆ ಇಂಚ್ ಇಟ್ಕೊಂಡಿದ್ದೀನಿ. ಸೊ ಹಾಗಾಗಿ ನಾನು ಇಲ್ಲಿ ಎರಡು ಇಂಚಿಗೆ ಮಾರ್ಕ್ ಹಾಕ್ತಾ ಇದ್ದೀನಿ. ಸಪೋಸ್ ನೀವು ಎರಡು ಇಂಚು ನೆಕ್ಕಾಗಲ ಇಲ್ಲಿ ಸಾರಿ ಇಲ್ಲಿ ಮ್ಯಾಕ್ಸಿಮಮ್ ಮೂರು ಇಂಚ್ ಇಟ್ಕೊಳ್ಳಿ. ಮೂರು ಇಂಚ್ ಇಟ್ಕೊಂಡಿರೋದ್ರಿಂದ ನಾನು ಇಲ್ಲಿ ಎರಡು ಇಂಚಿಗೆ ಮಾರ್ಕ್ ಹಾಕ್ಕೊಳ್ತಾ ಇದ್ದೀನಿ. ಸೊ ಒನ್ ಇಂಚು ಗ್ಯಾಪ್ ಇಟ್ಟಿದ್ದೀನಿ. ಸಪೋಸ್ ನೀವು ಇಲ್ಲಿ ಮೂರುವರೆ ಇಂಚ್ ಇಟ್ಕೊಂಡ್ರೆ ಎರಡು ಮುಕ್ಕಾಲು ಇಂಚಿಗೆ ಮಾಡ್ಕೊಳ್ಳಿ, ಇಲ್ಲ ಮೂರು ಇಂಚು ಜಾಸ್ತಿ ಬ್ರಾಡ್ ಮಾಡ್ಕೊಳ್ತೀರಾ ಅಂದರೆ ಮೂರು ಇಂಚು. ಸೊ ಏನು ಬಾಕ್ಸ್ ಹಾಕ್ತೀವಿ ಅದಕ್ಕಿಂತ ಒಂದು ಅರ್ಧ ಇಂಚು ಡಿಫ್ರೆನ್ಸ್ ಇರಲಿ. ಸೊ ಇಲ್ಲಿ ನಾನು ಎರಡು ಇಂಚಿಗೆ ಮಾರ್ಕ್ ಹಾಕಿದ್ದೀನಿ. ಸೊ ಮಾರ್ಕ್ ಮಾಡಿಕೊಂಡು ಸೊ ಇಲ್ಲಿಂದ ನೋಡಿ ಒಂದು ಮೂರು ಇಂಚಿಗೆ ಒಂದು ಮಾರ್ಕ್ ಹಾಕ್ಕೊಳ್ಳಿ. ಸೊ ಮಾರ್ಕ್ ಹಾಕ್ಕೊಂಡು ಇಲ್ಲಿ ಒನ್ ಇಂಚು ಆಚೆ ಹೋಗ್ತಾ ಇದ್ದೀನಿ ನಾನು, ಒನ್ ಇಂಚು, ಮುಕ್ಕಾಲು ಇಂಚು, ಅರ್ಧ ಇಂಚು. ಸೊ ಆ ರೀತಿ ನೀವು ಮಾ ಆಚೆ ಅಂದರೆ ಈ ಬಾಕ್ಸ್ಗಿನ್ನ ಆಚೆ ಹೋಗ್ಬೋದು. ಸೊ ಇವಾಗ ಏನು ಮಾಡಬೇಕು ನೋಡಿ, ಇಲ್ಲಿಂದ ಸೊ ಇಲ್ಲಿ ನಾನು ಒನ್ ಇಂಚಿಗೆ ಆಚೆ ಹೋಗಿದ್ದೀನಿ. ಸೊ ಈ ಪಾಯಿಂಟಿಂದ ಈ ಪಾಯಿಂಟ್ಗೆ ನೋಡಿ ಈ ರೀತಿ ಒಂದು ಮಾರ್ಕ್ ಲೈನ್ ಹಾಕೊಳ್ಳಿ, ಈ ರೀತಿ ನೋಡಿ, ಈ ರೀತಿ. ಸೊ ಈ ರೀತಿ ಹಾಕೊಂಡು ಸೊ ಇವಾಗ ಏನು ಮಾಡಬೇಕಾದ್ರೆ ನಾವು ನೋಡಿ ಈ ರೀತಿ ಶೇಪ್ ಕೊಟ್ಬಿಡಿ. ಸೊ ನೋಡಿ ಇಷ್ಟೇ. ಸೊ ಈಗ ಸೊ ಈ ರೀತಿ ಮಾರ್ಕ್ ಹಾಕ್ಕೊಂಡು, ಸೊ ನೋಡಿ ನಾನು ಯಾವುದೋ ಒಂದು ಹಾಕಿ ಯೂಸ್ ಮಾಡಿ ಮಿಕ್ಕಿರುವಂಥ ಕ್ಯಾನ್ವಸ್ಸು ಸೊ ಫೋಲ್ಡೆಡಲ್ಲಿದೆ ಫೋಲ್ಡೆಡಲ್ಲಿದೆ ಸೊ ಇದನ್ನು ನೋಡಿ ಇಲ್ಲಿ ಮೇಲ್ಗಡೆ ಇಲ್ಲಿ ಕರೆಕ್ಟಾಗಿ ಇಟ್ಕೊಳ್ಳಿ. ಇಲ್ಲಿ ಹಾಗೆ ಏನು ನಮ್ಮ ಲೈನಿಂಗ್ ಇದೆ, ಸೊ ಈ ಸೈಡು ಈ ಸೈಡು ಕರೆಕ್ಟಾಗಿ ಇಟ್ಕೊಳ್ಳಿ. ಸೊ ಈ ರೀತಿ ಕರೆಕ್ಟಾಗಿ ಇಟ್ಕೊಂಡು ನೋಡಿ ಈ ಥರ ಪ್ರೆಸ್ ಮಾಡಿ. ಸೊ ನೋಡಿ ಇಲ್ಲಿ ಪ್ರಿಂಟ್ ಬಂದಿರುತ್ತೆ. ಸೊ ಇದ್ರ ಮೇಲೆ ಹೈಲೈಟ್ ಮಾಡ್ಕೊಳ್ಳಿ. ಸೊ ನೋಡಿ ಈ ರೀತಿ ಹೈಲೈಟ್ ಮಾಡಿಕೊಂಡು ಪಕ್ಕ ಒಂದು ಒನ್ ಇಂಚು ಇಲ್ಲ ಮುಕ್ಕಾಲು ಇಂಚು ಇದ್ರೆ ಸಾಕು ನೋಡಿ. ಸೊ ಈಗ ಇದನ್ನ ಕಟ್ ಮಾಡ್ಕೊಳ್ಳೋಣ. ಸೊ ನೋಡಿ ಫಸ್ಟು ಹೊರಗಡೆ ಇರೋ ಲೈನ್ನ ಕಟ್ ಮಾಡ್ಕೊಳ್ಳಿ. ಸೊ ಈಗ ಈ ಲೈನ್ನ ಕಟ್ ಮಾಡ್ಕೊಳ್ಳೋಣ. ಸೊ ನೋಡಿ ಈ ರೀತಿ. ಸೊ ನೋಡಿ ನಮ್ಮ ಲೈನಿಂಗು. ಸೊ ಅದ್ರ ಮೇಲೆ ನಾವೇನು ಕಟ್ ಮಾಡ್ಕೊಂಡಿದ್ದೀವಿ ಕ್ಯಾನ್ವಸ್ನ ನೋಡಿ ಈ ರೀತಿ ಇಟ್ಕೊಂಡು ಐರನ್ ಮಾಡಿಕೊಂಡ್ರೆ ಇದು ಕಚ್ಕೊಳ್ಳುತ್ತೆ. ಸೊ ಐರನ್ ಮಾಡಿ ತೋರಿಸ್ತೀನಿ. ಸೊ ನೋಡಿ ಐರನ್ ಮಾಡಿದ್ಮೇಲೆ ಈ ರೀತಿ ಬರುತ್ತೆ. ಸೊ ಈಗ ಇದನ್ನು ನಾವು ಮೇನ್ ಫ್ಯಾಬ್ರಿಕ್ ನೋಡಿ ಇದು ಸೀದಾ ಮೇನ್ ಫ್ಯಾಬ್ರಿಕ್ ಮೇಲೆ ಹಾಕೊ ಹಾಕ್ಕೊಂಡು ಸೊ ಅದ್ರ ಮೇಲೆ ಲೈನಿಂಗ್ ಹಾಕೊಬೇಕು. ಸೊ ನೋಡಿ ಈ ರೀತಿ ಹಾಕ್ಕೊಂಡು ಮೇನ್ ಫ್ಯಾಬ್ರಿಕ್ನ ಸೀದಾ ಹಾಕ್ಕೊಂಡು ಅದ್ರ ಮೇಲೆ ಲೈನಿಂಗ್ನ ಹಾಕ್ಕೊಂಡು ನೋಡಿ ಪಿನ್ ಮಾಡ್ಕೊಳ್ಳಿ. ನೋಡಿ ಈ ರೀತಿ ಪಿನ್ ಮಾಡ್ಕೊಳ್ಳಿ. ಸೊ ಪಿನ್ ಮಾಡಿಕೊಂಡು ಈಗ ಈ ಕ್ಯಾನ್ವಾಸ್ ಏನಿದೆ ಈ ಕ್ಯಾನ್ವಾಸ್ ಪಕ್ಕನೇ ಸ್ಟಿಚ್ ಬರಲಿ. ಸೊ ಈಗ ಕ್ಯಾನ್ವಾಸ್ ಪಕ್ಕ ಏನು ಸ್ಟಿಚ್ ಹಾಕಿದೀವಿ ಅದ್ರ ಪಕ್ಕ ಕಾಲು ಇಂಚು ಬಟ್ಟೆ ಬಿಟ್ಟು ಮಿಕ್ಕಿದೆಲ್ಲ ಕಟ್ ಮಾಡಿ ತಗೊಳ್ ತೆಗಿಬೇಕು. ನೋಡಿ ಈ ರೀತಿ. ಸೊ ಈಗ ನಾಚ್ ಹಾಕೊಳ್ಬೇಕು ಸುತ್ತ.
ಸೊ ಈ ರೀತಿ ನಾಚ್ ಹಾಕೊಂಡು ಈಗ ಟರ್ನ್ ಮಾಡೋಣ. ಸೊ ಇದನ್ನ ಐರನ್ ಮಾಡ್ಕೊಂಡ್ರೆ ನೀಟಾಗಿ ಕಾಣುತ್ತೆ. ಸೊ ಐರನ್ ಮಾಡಿ ತೋರಿಸ್ತೀನಿ. ಸೊ ನೋಡಿ, ಐರನ್ ಮಾಡಿದ್ಮೇಲೆ ಈ ರೀತಿ ಬಂದಿದೆ. ಸೊ ಈಗ ನಾವಿಲ್ಲಿ ಕಿನಾರಿ ಎಡ್ಜ್ ಸ್ಟಿಚ್ ಹಾಕೊಳ್ಳೋಣ. ಸೊ ಈ ರೀತಿ ಎಡ್ಜ್ ಸ್ಟಿಚ್ ಹಾಕೊಂಡಿದ್ದಾದ್ಮೇಲೆ ಇದನ್ನ ಉಲ್ಟಾ ಮಾಡಿಕೊಂಡು ಸುತ್ತ ಲೈನಿಂಗ್ ಅಟ್ಯಾಚ್ ಮಾಡ್ಕೊಳ್ಳೋಣ. ಸೊ ಎಕ್ಸ್ಟ್ರಾ ಎಲ್ಲ ಏನಿದೆ ಕಟ್ ಮಾಡಿ ಇದಕ್ಕೆ ಬಾಟಮ್ ಅಲ್ಲಿ ಪಟ್ಟಿ ಪೀಸ್ ಕಟ್ಕೊಳ್ಳೋಣ. ಸೊ ನೋಡಿ, ಸ್ಯಾರಿ ಇದು. ಸ್ಯಾರಿನಲ್ಲಿ ನಾನೊಂದು ಐದು ಇಂಚಷ್ಟು ಅಂದ್ರೆ ಅಗಲ ನೋಡಿ, ಅಗಲ ಬಂದು ಐದು ಇಂಚಷ್ಟು ಈ ಅಗಲ ಸ್ಯಾರಿನಲ್ಲಿ ಕಟ್ ಮಾಡ್ಕೊಂಡಿರೋದು ಒಂದು ಐದು ಇಂಚಷ್ಟು ತಗೊಂಡಿದ್ದೀನಿ. ತಗೊಂಡು ಅದನ್ನ ಎರಡು ಭಾಗ ಮಾಡ್ಕೊಂಡಿದ್ದೀನಿ. ಸ್ಯಾರಿ ನೋಡಿ ಎಷ್ಟು ಉದ್ದ ಬರುತ್ತೆ, ಸೊ ಅಷ್ಟು ಉದ್ದ ಬಟ್ಟೆ ಸಿಕ್ಕಿದೆ. ಸೊ ಇವಾಗ ಇದನ್ನ ಏನ್ ಮಾಡ್ಬೇಕು, ಜಾಯಿನ್ ಮಾಡ್ಕೊಳ್ಳೋಣ. ಒಂದ್ರ ಮೇಲೆ ಒಂದಿಟ್ಟು ಜಾಯಿನ್ ಮಾಡ್ಕೊಳ್ಳೋಣ. ಸೊ ಈ ರೀತಿ ಜಾಯಿನ್ ಮಾಡ್ಕೊಂಡ್ಮೇಲೆ ಸೊ ಇದನ್ನ ಫೋಲ್ಡ್ ಮಾಡ್ಕೊಳ್ಳೋಣ. ಈ ರೀತಿ ಫೋಲ್ಡ್ ಮಾಡಿ ಎಡ್ಜಲ್ಲಿ ಸ್ಟಿಚ್ ಹಾಕೊಳ್ಳಿ. ಸೊ ನೋಡಿ, ನಾನು ಇದನ್ನ ಐರನ್ ಐರನ್ ಮಾಡ್ತೀನಿ. ಇವಾಗ ಸ್ಟಿಚ್ ಹಾಕಿದ್ದೀನಿ, ಕಚ್ಚೆ ನಮ್ಗೆ ಕಾಣಿಸ್ತಾ ಇದೆ, ನಾ ಇದನ್ನೇನು ಟರ್ನ್ ಮಾಡ್ಕೊಂಡಿಲ್ಲ. ಇಲ್ಲಿ ಜಾಯಿಂಟ್ ಮಾಡ್ಕೊಂಡಿದ್ನಲ್ಲ, ಸೊ ಅದು ಒಳಗಡೆ ಹೋಗಿದೆ.
ಜಾಯಿಂಟ್ ಮಾಡ್ಕೊಂಡಿರೋದು ಒಳಗಡೆ ಹೋಗಿದೆ, ಫಿನಿಶಿಂಗ್ ಮೇಲ್ಗಡೆ ಬಂದಿದೆ. ಜಾಯಿಂಟ್ ಮಾಡಿರೋದನ್ನ ಒಳಗಡೆ ಸೇರಿಸಿ ಸ್ಟಿಚ್ ಹಾಕಿದ್ದೀನಿ. ಕಚ್ಚೆ ಮಾತ್ರ ನೋಡಿ ಇಲ್ಲಿ ಕಾಣಿಸ್ತಾ ಇದೆ. ಸ್ವಚ್ಛ ಕಚ್ಚೆ ಕಾಣಿಸುತ್ತೆ. ಫೋಲ್ಡ್ ಮಾಡಿ ಜಸ್ಟ್ ಡೈರೆಕ್ಟು ಸ್ಟಿಚ್ ಹಾಕೊಂಡಿರೋದು. ಸೊ ಈಗ ಇದನ್ನು ನಾನು ಐರನ್ ಮಾಡ್ಕೊಂಡು ಬರ್ತೀನಿ ನೀಟಾಗಿ. ನೋಡಿ, ನಾನು ಇಲ್ಲಿ ಐರನ್ ಮಾಡ್ಕೊಂಡಿದ್ದೀನಿ. ಸೊ ಈಗ ಐರನ್ ಮಾಡ್ಕೊಂಡಿರೋದನ್ನ ನಾವೇನು ಮಾಡಬೇಕು, ಇದನ್ನು ಚಿಕ್ಕ ಚಿಕ್ಕದಾಗಿ ನೋಡಿ ಈ ರೀತಿ ಫ್ರಿಲ್ ಇಟ್ಕೊಳ್ಬೇಕು. ಈ ರೀತಿ ನೋಡಿ, ಈ ರೀತಿ ಫ್ರಿಲ್ ಇಟ್ಕೊಳ್ಳಿ. ಸೊ ಇಲ್ಲಿ ಕಾಣಿಸ್ತಾ ಇದೆಯಲ್ಲ ಇದೇನಿದ್ದು ಥ್ರೆಡ್ಸು, ಇದೆಲ್ಲ ಕಟ್ ಮಾಡಿ ನೀಟಾಗಿ ರೆಡಿ ಮಾಡ್ಕೊಳ್ಳಿ. ನೋಡಿ, ಈ ರೀತಿ ರೆಡಿ ಮಾಡ್ಕೊಳ್ಬೇಕು. ಸೊ ನಾವು ಈ ಫ್ರಿಲ್ನ ಅಟ್ಯಾಚ್ ಮಾಡ್ಕೊಳ್ಳೋಕೆ ಮುಂಚೆ ಸೊ ಇಲ್ಲಿದೆಯಲ್ಲ, ಇಲ್ಲಿಂದ ನೇರ ಒಂದು ಲೈನ್ ಹಾಕೊಂಬಿಡಿ. ನೋಡಿ ಈ ರೀತಿ. ಸೊ ಕಾಣಿಸ್ತಾ ಇದೆ ಅನ್ಕೊಳ್ತೀನಿ. ಸೊ ಸ್ಟ್ರೈಟ್ ಲೈನ್ ಹಾಕೊಂಬಿಡಿ. ಸೊ ಲೈನ್ ಏನಕ್ಕಂದ್ರೆ ಈ ಫ್ರಿಲ್ ಅಟ್ಯಾಚ್ ಮಾಡ್ಕೊಳ್ಳಿಕ್ಕೆ. ಸೊ ನೋಡಿ, ಈ ಫ್ರಿಲ್ನ ನಾನು ಸ್ಯಾರಿನಲ್ಲಿ ತಗೊಂಡಿದ್ದೀನಿ. ಸ್ಯಾರಿನೂ ಸೇಮ್ ಕಲರ್ ಬಂದಿದೆ. ಸೊ ಸ್ಯಾರಿ ಬ್ಲೌಸು ಇದೆರಡು ಬೇರೆ ಬೇರೆ ಬಂದಿದ್ರೆ, ಅಂದರೆ ಅಪೋಸಿಟ್ ಕಲರ್ಸಲ್ಲಿ ಬಂದಿದ್ರೆ ಖಂಡಿತ ನೀವು ಇದನ್ನು ಅಪೋಸಿಟ್ ಕಲರಲ್ಲಿ ಮಾಡ್ಕೊಬೋದು. ಸೇಮ್ ಕಲರಲ್ಲೇ ಮಾಡ್ಕೋಬೇಕಂತೇನಿಲ್ಲ. ನಾನು ಬ್ಲೌಸ್ ಡಿಸೈನ್ ಮಾಡ್ತಿರೋದು ಬ್ಲೌಸಲ್ಲಿ ಸ್ಯಾರಿನೂ ಸೇಮ್ ಕಲರ್ ಬಂದಿದೆ. ಸೊ ಆದಷ್ಟು ನೀವು ಅಪೋಸಿಟ್ ಕಲರ್ ಅಂದರೆ ಸ್ಯಾರಿ ಕಾಂಟ್ರಾಸ್ಟಲ್ಲಿ ಬಂದಿದ್ರೆ ಅದನ್ನು ಯೂಸ್ ಮಾಡಿಕೊಂಡ್ರೆ ಈ ಡಿಸೈನ್ ಇನ್ನೂ ಹೈಲೈಟಾಗಿ ಕಾಣುತ್ತೆ. ಸೊ ಈಗ ಗೆರೆ ಹಾಕೊಂಡಿದ್ದೀನಿ. ಸೊ ಇಲ್ಲಿಂದ ಇಲ್ಲಿ ನೇರ ಇಟ್ಕೊಂಡು ನೋಡಿ ಈ ರೀತಿ ಅಟ್ಯಾಚ್ ಮಾಡ್ಕೊಳ್ಳೋಣ.
ಇಲ್ಲಿ ನೋಡಿ ಸ್ವಲ್ಪ ಇಲ್ಲಿಗೆ ಕಟ್ ಮಾಡ್ಕೊಳ್ಳಿ. ಸೊ ಈ ರೀತಿ ಕಟ್ ಮಾಡಿ ಎತ್ತಿಟ್ಕೊಂಡು, ಸೊ ಇದೇನಿದೆ ಇದನ್ನು ಏನು ಎಕ್ಸ್ಟ್ರಾ ಸ್ವಲ್ಪ ಒಂದು ಕಾಲು ಇಂಚಷ್ಟು ಎಕ್ಸ್ಟ್ರಾ ತೊಗೊಂಡಿದ್ದೀನಿ. ಸೊ ಇಲ್ಲಿ ಏನು ಬಂದಿದೆ ಎಕ್ಸ್ಟ್ರಾ ಇದನ್ನು ಈ ರೀತಿ ಫೋಲ್ಡ್ ಮಾಡ್ಕೊಳ್ಳಿ. ಈ ರೀತಿ ನೋಡಿ, ಈ ರೀತಿ ಫೋಲ್ಡ್ ಮಾಡಿ ನೋಡಿ ಈ ರೀತಿ ಸ್ಟಿಚ್ ಹಾಕೊಳ್ಳಿ. ಸೊ ಎರಡನೇದು ಇನ್ನೂ ಒಂದು ಸೈಡು ಮಿಕ್ಕಿರುತ್ತಲ್ಲ ಪೀಸು, ಸೊ ಅದನ್ನು ಬಾಟಮಿಂದ ಶುರು ಮಾಡೋಣ. ಸೊ ಇದು ಅಷ್ಟೇ, ಏನು ಗೆರೆ ಹಾಕ್ಕೊಂಡಿದ್ದೀವಿ ಅಲ್ಲಿ ಇಟ್ಬಿಟ್ಟು ಇದನ್ನು ಒಳಗಡೆಗೆ ಈ ರೀತಿ ಫೋಲ್ಡ್ ಮಾಡ್ಕೊಬೇಕು. ಫೋಲ್ಡ್ ಮಾಡಿಕೊಂಡು ನೋಡಿ ಇಲ್ಲಿ ಏನು ಗೆರೆ ಹಾಕಿದ್ದೀವಿ, ಸೊ ಅಲ್ಲಿ ಸ್ಟಿಚ್ ಹಾಕ್ಕೊಳ್ಬೇಕು. ನೋಡಿ ಇಲ್ಲಿ ಏನು ಎಕ್ಸ್ಟ್ರಾ ಇದೆ ಇದನ್ನು ಕಟ್ ಮಾಡ್ಕೊಳ್ಳೋಣ. ಸೊ ಈಗ ಏನು ಮಾಡಬೇಕಂದ್ರೆ ನಾನು ಲೇಸ್ ತೊಗೊಂಡಿದ್ದೀನಿ ಲೇಸ್ ತೊಗೊಂಡಿದ್ದೀನಿ ಫಸ್ಟು ನೋಡಿ ಇಲ್ಲಿಂದ ಇಲ್ಲಿವರೆಗೂ ಈ ರೀತಿ ಅಟ್ಯಾಚ್ ಮಾಡ್ಕೊಳ್ಬೇಕು. ನೋಡಿ ಈ ರೀತಿ. ಸೊ ಈ ಸೈಡು ಅಷ್ಟೇ ಸೇಮ್ ಅದೇ ಥರ ಅಟ್ಯಾಚ್ ಮಾಡ್ಕೊಳ್ಳೋಣ. ಇಲ್ಲಿ ಎಂಡ್ ಆದಮೇಲೆ ಸೊ ನೆಕ್ಸ್ಟು ನಾವು ಇಲ್ಲಿಂದ ಇಲ್ಲಿಂದ ಶುರು ಮಾಡಬೇಕು. ಸೊ ಲೇಸ್ನ ನೋಡಿ ಇಲ್ಲಿಂದ ಇಲ್ಲೇನು ಕಚ್ಚೆ ಕಾಣಿಸ್ತಾ ಇದೆ ಆ ಕಚ್ಚೆ ಮೇಲೆ ಕರೆಕ್ಟಾಗಿ ಲೇಸ್ ಇಟ್ಟು ಅದನ್ನು ಕವರ್ ಮಾಡಬೇಕು, ಕಚ್ಚೆ ಕಾಣಿಸ್ತಿರಂಗೆ. ನೋಡಿ ಈ ರೀತಿ. ಸೊ ಇವಾಗ ಅಟ್ಯಾಚ್ ಮಾಡ್ಕೊಳ್ತಾ ಬನ್ನಿ. ಸೊ ಇಲ್ಲಿ ಎಂಡಲ್ಲಿ ಒಂದು ಹಾಫ್ ಇಂಚಷ್ಟು ಲೇಸ್ ಎಕ್ಸ್ಟ್ರಾ ಬಿಟ್ಟು ಈ ರೀತಿ ಕಟ್ ಮಾಡ್ಕೊಳ್ಳಿ. ಕಟ್ ಮಾಡ್ಕೊಂಡು ನೋಡಿ ಇದನ್ನು ಒಳಗಡೆ ತಳ್ಳಿ ತಳ್ಳಿಬಿಟ್ಟು ನೋಡಿ ಇಲ್ಲಿ ಸ್ಟಿಚ್ ಹಾಕ್ಕೊಳ್ಬೇಕು ಈ ರೀತಿ. ನೋಡಿ ಈ ರೀತಿ. ಸೊ ಎರಡನೇ ಪೀಸು ಅಷ್ಟೇ. ಸೊ ಈ ಸೈಡು ನಾವು ಬಾಟಮಿಂದ ಶುರು ಮಾಡೋಣ. ನೋಡಿ ಇದನ್ನು ಈ ರೀತಿ ಎಕ್ಸ್ಟ್ರಾ ಬಿಟ್ಕೊಂಡು ಮಡ್ಚ್ಕೊಳ್ಳಿ, ಮಡ್ಚ್ಕೊಂಡು ಶುರು ಮಾಡಿ.
ನೋಡಿ ಈ ರೀತಿ. ಸೊ ಈಗ ಇದ್ರ ಪಕ್ಕನೇ ನೋಡಿ ಇದನ್ನು ಇನ್ನೊಂದು ಲೇಯರ್ ನಾನಿಟ್ಟು ಅಟ್ಯಾಚ್ ಮಾಡ್ಕೊಳ್ತೀನಿ. ಸೊ ನೋಡಿ ಈ ರೀತಿ. ಸೊ ಇಲ್ಲೂ ಬೇಕಾದ್ರೆ ನೀವು ಎರಡು ಲೇಯರ್ ಅಟ್ಯಾಚ್ ಮಾಡ್ಕೊಳ್ಬೋದು. ಸೊ ನಾನು ಸ್ವಲ್ಪ ಓವರ್ ಆಗುತ್ತೆ ಅಂದ್ಬಿಟ್ಟು ಜಸ್ಟ್ ಇಲ್ಲಿ ಮಾತ್ರ ನಾನು ಎರಡು ಲೇಯರ್ ಅಟ್ಯಾಚ್ ಮಾಡ್ಕೊಂಡಿದ್ದೀನಿ. ಸೊ ಎರಡು ಲೇಯರ್ ಅಟ್ಯಾಚ್ ಮಾಡ್ಕೊಳ್ಳೋಲ್ಲ, ನಾವು ಒಂದೇ ಲೇಯರ್ ಅಂದರೆ ಸ್ವಲ್ಪ ಅಗಲ ಇರೋ ಲೇಸ್ ತೊಗೊಳ್ಳಿ, ಇನ್ನೂ ಚೆನ್ನಾಗಿ ಹೈಲೈಟಾಗಿ ಬರುತ್ತೆ. ಸೊ ನಾನೊಂದಿಷ್ಟು ಅಗಲದ ಬಟ್ಟೆ ತೊಗೊಂಡಿದ್ದೀನಿ. ಸೊ ಅಂದರೆ ಸುಮಾರು ಈ ಥರ ಅಗಲ ಬಂದು ಹದಿಮೂರು ಇಂಚು. ಸೊ ಇದ್ರದ್ದು ಉದ್ದ ಬಂದು ನಾಲ್ಕು ಇಂಚು. ಸೊ ಇಷ್ಟು ತೊಗೊಂಡಿದ್ದೀನಿ ಬಟ್ಟೆ. ಸೊ ಇದನ್ನು ನೋಡಿ ಈ ರೀತಿ ಫೋಲ್ಡ್ ಮಾಡ್ಕೊಳ್ತೀನಿ. ಫೋಲ್ಡ್ ಮಾಡಿಕೊಂಡು ಸ್ಟಿಚ್ ಹಾಕ್ಕೊಳ್ತೀನಿ. ಸಪೋಸ್ ನಿಮ್ಮ ಹತ್ರ ಇಷ್ಟು ಉದ್ದದ ಬಟ್ಟೆ ಇಲ್ಲ ಅಂದರೆ ಇದರಲ್ಲಿ ಏನಿದೆ ಎರಡು ಭಾಗ ತೊಗೊಂಡು ಇಲ್ಲಿ ಸ್ಟಿಚ್ ಹಾಕೊಳ್ಳಿ. ಸೊ ಇಲ್ಲಿ ಉದ್ದ ಸಿಕ್ಕಿರೋದ್ರಿಂದ ನನಗೆ ನಾನಿಲ್ಲಿ ಸ್ಟಿಚ್ ಹಾಕೋದು ತಪ್ಪತ್ತೆ, ಒಂದೇ ಸರಿ ಫೋಲ್ಡ್ ಮಾಡ್ಕೊಂಡಿದ್ದೀನಿ. ಸೊ ಈ ಸೈಡು ಅಷ್ಟೇ ಸ್ಟಿಚ್ ಹಾಕೊಳ್ಳಿ. ಸೊ ಈ ರೀತಿ ಸ್ಟಿಚ್ ಹಾಕ್ಕೊಂಡು ಇದನ್ನು ಈ ರೀತಿ ಟರ್ನ್ ಮಾಡ್ಕೊಳ್ಳಿ. ಸೊ ಈ ಮೂಲೆ ಏನಿದೆ ಈ ಮೂಲೆನ ನೀಟಾಗಿ ತಗೊಂಡ್ ತಕ್ಕೊಳ್ಬೇಕು ಈ ರೀತಿ. ಸೊ ಈ ರೀತಿ ತಕ್ಕೊಂಡು ಸೊ ಇದನ್ನು ನೀಟಾಗಿ ಐರನ್ ಮಾಡ್ಕೊಂಡು ಬರೋಣ. ಐರನ್ ಮಾಡಿದ್ಮೇಲೆ ಈ ಥರ ಬರುತ್ತೆ. ಸೊ ಈಗ ಇದನ್ನು ಫೋಲ್ಡ್ ಮಾಡ್ಕೊಳ್ಳೋಣ. ಸೊ ಇಷ್ಟು ಉದ್ದದ ಅವಶ್ಯಕತೆ ಅಲ್ಲ, ಏನಕ್ಕಂದರೆ ನಾವಿಲ್ಲಿ ಇದ್ರೊಳಗಡೆ ಏನು ಬೋವ್ ಇದೆ ಇದ್ರೊಳಗಡೆ ಬರಬೇಕು. ಸೊ ಹಾಗಾಗಿ ನೋಡಿ ಏನಿದೆ ಇಲ್ಲಿಂದ ನಾನು ಮೆಷರ್ ಮಾಡ್ಕೊಳ್ತಾ ಇದ್ದೀನಿ ನೋಡಿ ಇಲ್ಲಿಂದ ಸೊ ಈ ಲೇಸ್ವರೆಗೂ. ಸೊ ಇಲ್ಲಿಗೆ ನಾನು ಮಾರ್ಕ್ ಮಾಡ್ಕೊಳ್ತಾ ಇದ್ದೀನಿ ನೋಡಿ ಈ ರೀತಿ. ಸೊ ಇದಕ್ಕಿನ್ನ ಒಂದು ಹಾಫ್ ಇಂಚ್ ಎಕ್ಸ್ಟ್ರಾ ತಗೊಳ್ಳಿ, ಏನಕ್ಕೆ ಅಂದರೆ ಅದನ್ನು ಫೋಲ್ಡ್ ಮಾಡಿ ಸ್ಟಿಚ್ ಮಾಡಬೇಕು. ಸೊ ಈ ರೀತಿ ಮಾರ್ಕ್ ಹಾಕ್ಕೊಂಡು ನೋಡಿ ಇದನ್ನು ಈ ರೀತಿ ಕಟ್ ಮಾಡ್ಕೊಳ್ಳಿ. ಸೊ ಕಟ್ ಮಾಡಿಕೊಂಡು ಏನು ಈ ಗೆರೆಗಿನ್ನ ಇಲ್ಲಿ ಹಾಫ್ ಇಂಚ್ ಎಕ್ಸ್ಟ್ರಾ ತೊಗೊಂಡಿದ್ದೀವಿ, ಸೊ ಅಷ್ಟು ನಾವು ಇಲ್ಲಿ ಫೋಲ್ಡ್ ಮಾಡ್ಕೊಳ್ಬೇಕು ಒಳಗಡೆ. ಸೊ ಈ ರೀತಿ ಫೋಲ್ಡ್ ಮಾಡಿಕೊಂಡು ಒಳಗಡೆಗೆ ಎಡ್ಜಲ್ಲಿ ಸ್ಟಿಚ್ ಹಾಕ್ಕೊಳ್ಳಿ.
ಈ ರೀತಿ. ಸೊ ಈಗ ಇದನ್ನ ಒಂದು ಬೋ ಥರ ನಾವು ಈ ಥರ ಫ್ರಿಲ್ ಇಟ್ಕೊಂಡು ನೋಡಿ ಈ ರೀತಿ ಈ ರೀತಿ ಇಟ್ಕೊಂಡು ಸ್ಟಿಚ್ ಹಾಕ್ಕೊಳ್ಬೇಕು. ನೋಡಿ ಈ ರೀತಿ ಸ್ಟಿಚ್ ಹಾಕೊಳ್ಳಿ. ಸ್ಟಿಚ್ ಹಾಕೊಂಡಿದ್ದಾದ್ಮೇಲೆ ಏನು ಲೇಸ್ ಇರುತ್ತೆ, ಸೊ ಇದನ್ನ ಈ ರೀತಿ ಕವರ್ ಮಾಡಿ ಲೇಸಿಂದ ನೋಡಿ ಹಿಂದೆಗಡೆ ಈ ರೀತಿ ಕವರ್ ಮಾಡಿಕೊಂಡು ನೋಡಿ ಇಲ್ಲಿ ಎಷ್ಟು ಬೇಕೋ ಸೊ ಅಷ್ಟು ಸೊ ನೀಟಾಗಿ ಕಾಣಬೇಕಷ್ಟೇ ನಮಗೆ ಹೈಲೈಟ್ ಆಗಿ. ಸೊ ಈ ರೀತಿ ಕವರ್ ಮಾಡಿಕೊಂಡು ನೋಡಿ ಇಲ್ಲಿ ಸ್ಟಿಚ್ ಹಾಕೊಳ್ಳಿ. ನೋಡಿ ಈ ರೀತಿ. ಸೊ ಏನು ಸ್ಟಿಚ್ ಹಾಕಿದೀವಿ ಅದು ಇನ್ಸೈಡ್ ಹೋಗಲಿ, ಟಾಪ್ ಸೈಡು ನಮಗೆ ಈ ರೀತಿ ನೀಟಾಗಿ ಕಾಣಲಿ. ಸೊ ಇಲ್ಲಿ ನೋಡಿ ಮೆಷರ್ ಮಾಡ್ಕೊಳ್ಳಿ ಮೇಲಿಂದ. ಸೊ ನೋಡಿ ಇಲ್ಲಿ ಮೇಲಿಂದ ಮೆಷರ್ ಮಾಡ್ಕೊಂಡಾಗ ಇಲ್ಲಿ ಐದೂವರೆ ಬರ್ತಾ ಇದೆ. ಸೊ ಈ ಡಿಸೈನ್ ಏನಿದೆ ನೀವು ಸ್ವಲ್ಪ ಡೀಪ್ ಜಾಸ್ತಿ ಇಟ್ಕೊಂಡು ಮಾಡಿದ್ರೆ ಇದು ಇನ್ನೂ ಹೈಲೈಟ್ ಆಗಿ ಬರುತ್ತೆ. ಸೊ ಇವ್ರದ್ದು ಡೀಪ್ ಇಷ್ಟೇ, ಸೊ ಇದ್ರ ಮೇಲೆ ನಾನು ದಾಟಕ್ಕಾಗಲ್ಲ. ಸೊ ಐದೂವರೆ ಬರ್ತಾ ಇದೆ. ಸೊ ಐದೂವರೆನಲ್ಲಿ ಅರ್ಧ ಅಂದರೆ ಎರಡು ಮುಕ್ಕಾಲು. ಸೊ ಇಲ್ಲಿ ಮಾರ್ಕ್ ಮಾಡ್ಕೊಳ್ಳಿ. ಸೊ ಮಾರ್ಕ್ ಮಾಡಿಕೊಂಡು ಕರೆಕ್ಟಾಗಿ ಏನಿದೆ ಇದನ್ನ ಈ ರೀತಿ ಸೆಂಟರ್ಗೆ ಇಟ್ಕೊಳ್ಳಿ. ನೋಡಿ ಈ ರೀತಿ ಸೆಂಟರ್ಗೆ ಸೆಂಟರ್ಗೆ ಇಟ್ಕೊಂಡು ಸ್ಟಿಚ್ ಹಾಕೊಳ್ಳೋಣ. ಸ್ಟಿಚ್ ಹಾಕೋಣ. ಇನ್ನೂ ಸ್ವಲ್ಪ ನಾವು ಹೈಲೈಟ್ ಮಾಡ್ತೀವಿ ಅಂತ ಅಂದರೆ ಏನು ಲೇಸ್ ಇರುತ್ತೆ, ಸೊ ಆ ಲೇಸ್ನ ತಗೊಂಡು ನೋಡಿ ಈ ಎಡ್ಜಲ್ಲಿ ಈ ಎಡ್ಜಲ್ಲಿ ಲೇಸ್ನ ತುದಿನ ಈ ರೀತಿ ಮಡ್ಚ್ಕೊಳ್ಳಿ. ಮಡ್ಚ್ಕೊಂಡು ಈ ಎಂಡಲ್ಲಿ ಇಟ್ಟು ಈ ಎಡ್ಜಲ್ಲಿ ಲೇಸ್ ಅಟ್ಯಾಚ್ ಮಾಡ್ಕೊಳ್ಬೇಕು. ಸೊ ಇನ್ನೂ ಹೈಲೈಟಾಗಿ ಕಾಣುತ್ತೆ. ಸೊ ಇದು ಅಷ್ಟೇ, ಇದನ್ನು ಈ ರೀತಿ ಒಳಗಡೆ ಫೋಲ್ಡ್ ಮಾಡಿ ಇಲ್ಲಿ ಫಿನಿಶಿಂಗ್ ಕೊಟ್ಕೊಳ್ಳಿ. ಸೊ ಈ ಸೈಡು ಅಷ್ಟೇ ಸೇಮ್ ಮಾಡ್ಕೊಳ್ಳಿ. ಸೊ ನೋಡಿ ಬೋವ್ ಇವಾಗ ಇನ್ನೂ ಹೈಲೈಟಾಗಿ ಕಾಣಿಸ್ತಾ ಇದೆ. ಸೊ ಈಗ ನಾವೇನು ಮಾರ್ಕ್ ಮಾಡಿದ್ದೀವಿ ಅಲ್ಲಿಗೆ ಕರೆಕ್ಟಾಗಿಟ್ಟು ಸ್ಟಿಚ್ ಹಾಕೊಳ್ಳೋಣ.
ಈ ರೀತಿ. ಸೊ ಇಲ್ಲಿ ಏನು ಎಕ್ಸ್ಟ್ರಾಸ್ ಇದೆ ಅದನ್ನೆಲ್ಲ ಕಟ್ ಮಾಡ್ಕೊಂಬಿಡಿ. ಸ್ಲೀವ್ ಅಟ್ಯಾಚ್ ಮಾಡೋವಾಗ ನಮಗೆ ನೀಟಾಗಿ ಫಿನಿಶಿಂಗ್ ಬರುತ್ತೆ. ಸೊ ಈಗ ಫೈನಲಿ ನಮಗೆ ಉಳಿದಿರುವಂಥ ಕೆಲಸ ಡಾಟ್ಸ್ ಹಿಡಿಯೋದು. ಸೊ ಫಸ್ಟಿಗೆ ಡಾಟ್ಸ್ ಮಾರ್ಕ್ ಹಾಕಿದ್ದೆ, ಸೊ ಅಲ್ಲಿ ನಾವು ಡಾಟ್ಸ್ ಇಟ್ಕೊಳ್ಳೋಣ. ಸೊ ಫೈನಲಿ ನಮ್ಮ ಬ್ಲೌಸ್ನ ಡಿಸೈನ್ ಕಂಪ್ಲೀಟ್ ಆಯಿತು. ಸೊ ಹೇಗೆ ಬಂದಿದೆ ಡಿಸೈನ್ ಅಂತ ಕಮೆಂಟ್ ಬಾಕ್ಸಲ್ಲಿ ತಪ್ಪದಿರ ಕಮೆಂಟ್ ಹಾಕಿ, ಡಿಸೈನ್ ಇಷ್ಟ ಆಯಿತಾ ಅಂತ. ಸೊ ಹಾಗೆ ತುಂಬ ಈಸಿಯಾಗಿ ಮಾಡ್ಬೋದು, ಆರಾಮ್ಸಿ ಮಾಡ್ಬೋದು, ತುಂಬ ರಿಚಾಗೂ ಕಾಣಿಸುತ್ತೆ. ಬೇಕಂದರೆ ನೀವು ಈ ಲೇಸ್ನ ಅವಾಯ್ಡ್ ಮಾಡ್ಬೋದು, ಇಲ್ಲ ತುಂಬ ಇನ್ನೂ ಹೈಲೈಟಾಗಿ ಯೂಸ್ ಮಾಡ್ತೀರಾ ಅಂದರೆ ಖಂಡಿತ ಯೂಸ್ ಮಾಡ್ಬೋದು. ಸೊ ಈ ಶೇಪ್ ನೋಡಿ ತುಂಬ ಚೆನ್ನಾಗಿ ಬಂದಿದೆ. ಸೊ ಇನ್ನೊಂದು ವಿಷಯ, ಇದನ್ನು ಇನ್ನೂ ಸ್ವಲ್ಪ ಬ್ರಾಡ್ ಇಟ್ಬಿಟ್ಟು ಮಾಡಿದ್ರೆ ಈ ಡಿಸೈನು ಇನ್ನೂ ಲುಕ್ಕಾಗಿ ಕಾಣುತ್ತೆ. ಸೊ ನನ್ನ ಲಿಮಿಟ್ ಇಷ್ಟೇ, ನನ್ನ ಕಸ್ಟಮರ್ಸ್ದು ಬ್ರಾಡ್ ಏನಿದೆ ಸೊ ಇಷ್ಟೇ. ಸೊ ಇಷ್ಟರೊಳಗಡೆನೆ ನಾನು ಮಾಡಬೇಕು. ಸೊ ನೀವು ಖಂಡಿತ ಸ್ಟಿಚ್ ಮಾಡ್ಕೊಳ್ಳೋವಾಗ ನೀವು ಬ್ರಾಡ್ ಬ್ಲೌಸ್ ಯೂಸ್ ಮಾಡ್ತೀರಾ ಅಂದರೆ ಖಂಡಿತ ಇದನ್ನು ಸ್ವಲ್ಪ ಬ್ರಾಡ್ ಮಾಡ್ಕೊಳ್ಳಿ. ಈ ಶೇಪ್ ಅನ್ನೋದು ಇನ್ನೂ ಹೈಲೈಟ್ ಆಗಿ ಬರುತ್ತೆ ನೋಡಿ. ಇದು ಬಂದು ಹಿಂಗೆ ಬಂದು ಹಿಂಗೆ ಬಂದರೆ ಇನ್ನೂ ಹೈಲೈಟ್ ಆಗಿ ಬರುತ್ತೆ. ಸೊ ಈ ಟಾಪಿಕ್ ನಿಮ್ಗೆ ಇಷ್ಟ ಆದರೆ ಲೈಕು, ಇಲ್ಲ ಅಂದರೆ ಡಿಸ್ಲೈಕು ಏನೋ ಒಂದು ಕೊಡಿ. ಸೊ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಆದಷ್ಟು ನನ್ನ ವಿಡಿಯೋನ ಶೇರ್ ಮಾಡಿ. ಇದು ನನ್ನ ರಿಕ್ವೆಸ್ಟ್, ರಿಕ್ವೆಸ್ಟ್ ಮಾಡಿ ಕೇಳ್ತಾ ಇದ್ದೀನಿ. ಆದಷ್ಟು ನನ್ನ ವಿಡಿಯೋನ ಶೇರ್ ಮಾಡಿ. ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಲಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ಸೊ ನೆಕ್ಸ್ಟ್ ಇಂಟ್ರೆಸ್ಟಿಂಗ್ ಟಾಪಿಕ್ ಜೊತೆಗೆ ಸಿಗ್ತೀನಿ. ಅಲ್ಲಿವರೆಗೂ take care, bye, thank you.